ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ದೀಪಾವಳಿ ಹಬ್ಬ ಮಾಡೋಕ್ಕೆ ಎಲ್ಲರೂ ರೆಡಿ ಮಾಡ್ಕೋತಿರ್ಬೇಕಾದ್ರೆ ತಾತ ಶಿವನಾರಾಯಣ ಅವರು ತುಂಬ ಟೆನ್ಷನಿಂದ ಓಡಾಡ್ತಾ ಇರ್ತಾರೆ. ಅಲ್ಲಿಗೆ ಮನೆಯವರೆಲ್ಲರೂ ಬಂದು ಕೇಳ್ತಾ ಇರ್ತಾರೆ. ಆಗ ಮುರಳಿ ಹೇಳ್ತಾ ಇರ್ತಾನೆ, ಏನಾಯಿತು ಮಾವ, ಯಾಕೆಷ್ಟು ಟೆನ್ಷನಲ್ಲಿ ಓಡಾಡ್ತಿದ್ರ ಅಂದಾಗ, ಏನೂ ಇಲ್ಲಪ್ಪ, ಈ ದಶರಥ ಹೋದವನು ಇನ್ನೂ ಬಂದಿಲ್ಲ, ದೇವಸ್ಥಾನಕ್ಕೆ ಬರ್ತೀನಿ ಅಂತ ಅಂದ, ಅಲ್ಲಿಗೂ ಬಂದಿಲ್ಲ, ಈಗ ದೀಪ ಹಚ್ಚೋ ಟೈಮಿಗಾದರೂ ಬರಬೇಕಲ್ವಾ, ಅದಕ್ಕೆ ಸ್ವಲ್ಪ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಬರ್ತಾಳೆ. ಸುಮಿತ್ರಾ ಕಾಲೇನಾದರೂ ಮಾಡಿದ್ಯಾ ಅಂದಾಗ, ತುಂಬ ಸಲ ಮಾಡಿದೆ ಮಾವ, ಆದರೆ not reachable ಅಂತ ಬರ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮುರಳಿ ತನ್ನ ಮನಸ್ಸಲ್ಲಿ ಮಾತಾಡ್ಕೊತಾ ಇರ್ತಾನೆ, ಯಾಕೆ ಇವರೆಲ್ಲ ಇಷ್ಟೊಂಥರ ಟೆನ್ಷನ್ ಮಾಡ್ಕೊಂಡಿದ್ದಾರೆ, ಏನೋ ತನ್ನ ಮಗ ಕಳೆದೋಗಿದೆ ಅನ್ನೋ ರೀತಿ ಮಾತಾಡ್ಕೊಂಡಿರ್ತಾ ಇದ್ದಾರಲ್ಲ, ಸ ಗ್ಯಾರಂಟಿ ಭಾವ ಸೆಕೆಂಡ್ ಸೆಟಪ್ ಮನೆಗೆ ಹೋಗಿರ್ತಾರೆ, ನಾನು ಈಗ ವೈದೇಹಿ ಮನೆಗೆ ಹೋಗಿ ಹಬ್ಬದ ಊಟ ಮಾಡ್ಕೊಬಂದಲ್ಲ, ಆ ರೀತಿ ಸೆಕೆಂಡ್ ಸೆಟಪ್ ಮನೆಗೆ ಖಂಡಿತ ಹೋಗಿರೋದಂತೂ ನಿಜ, ಅದು ಬಿಟ್ಟು ಇವರೊಳ್ಳೆ ಟೆನ್ಷನ್ ಮಾಡ್ಕೊಂಡು ಒದ್ದಾಡ್ತಾ ಇದ್ದಾರೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ನೋಡಿ ಮಾವ, ಇವರು ಮದುವೆ ಬೇರೆ ಹತ್ರ ಬರ್ತಿದೆ, ಆಫೀಸ್ ಕೆಲಸ ಅದು ಇದು ಅಂತ ಹೋಗ್ತಾ ಇದ್ದಾರೆ, ನಾನೊಬ್ಬಳೆ ಎಷ್ಟಂತ ನಿಭಾಯಿಸೋದು, ನೀವಾದರೂ ಸ್ವಲ್ಪ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಏನು ಹೇಳಬೇಕು ಸುಮಿತ್ರಾ ಅಂತ ಬಂದೇ ಬಿಡ್ತಾನೆ. ಆಗ ಏನಿಲ್ಲ ಬಿಡಿ, ಇವಾಗಾದರೂ ಬಂದ್ರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಅಲ್ಲ ಅಣ್ಣ, ಹಬ್ಬದ ದಿನ ಆದರೂ ಇರಬೇಕಲ್ವ, ಹೆಂಡ್ತಿ ಬಿಟ್ಟು ಹೋಗ್ತಾರಾ ಅಂತ ಕೇಳ್ತಾ ಇರ್ತಾಳೆ. ಆಗ ಸುಮಿತ್ರಾ ಹೇಳ್ತಾಳೆ, ನಾನು ಅದಕ್ಕೇನು ಬೇಜಾರು ಮಾಡ್ಕೊಂಡಿಲ್ಲ, ಆದರೂ ಸಹ ಹಬ್ಬ ದಿನ ಅಲ್ವಾ, ಮನೇಲಿ ಇರಬೇಕು ಅಂತ ಕೇಳಿದೆ ಅಷ್ಟೇ ಅಂತ ಅಂದಾಗ, ಹೋಗ್ಲಿ ಬಿಡಿ ಅತ್ತೆ, ಮಾವ ಬಂದ್ರಲ್ಲ, ಟೆನ್ಷನ್ ತಗೋಬೇಡಿ. ಹೌದು ಮಾವ, ನೀವು ಅಷ್ಟು ಅರ್ಜೆಂಟಾಗಿ ಎಲ್ಲಿ ಹೋಗಿದ್ರಿ, ನನಗೆ ಕಾಣೋ ರೀತಿ ಯಾವುದೋ ಅರ್ಜೆಂಟ್ ಮೀಟಿಂಗ್ ಇರಲಿಲ್ವಲ್ಲ ಅಂತ ಅಂದಾಗ, ಹೊಸ ಕ್ಲೈಂಟ್ ಮೀಟ್ ಮಾಡೋಕೆ ಹೋಗಿದ್ದೆ ಅಂತ ಅನ್ಬೇಕಾದ್ರೆ ಮುರಳಿ ಏನು ಹೊಸ ಕ್ಲೈಂಟ್ ಭಾವ ಅಂದಾಗ ಹ್ಞೂ ಹ್ಞೂ ಅಂತ ಹೇಳ್ತಾ ಇರ್ತಾನೆ. ಆದರೂ ನಿಮ್ಮ ಮುಖದಲ್ಲಿ ಸ್ವಲ್ಪ ನರ್ವಸ್ ಇದೆಯಲ್ಲ ಯಾಕೆ ಅಂತ ಅನ್ಬೇಕಾದ್ರೆ, ನನ್ನ ಮುಖದಲ್ಲಿ ನರ್ವಸ್ ಇದೆಯಾ ಇಲ್ವಲ್ಲ ಆ ರೀತಿ ಅಂತ ವಾದ ಮಾಡಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಅದೇನಾದರೂ ಪ್ರಾಬ್ಲಮ್ ಇದ್ದರೆ ನಮ್ಮ ಹತ್ರ ಹೇಳ್ಕೊ ದಶರಥ, ಮುಚ್ಚಿಡಬೇಡ ಅಂತ ಕೇಳ್ತಾ ಇರ್ತಾರೆ. ಆಗ ದಶರಥ ಹೇಳ್ತಾ ಇರ್ತಾನೆ, ತಲೆ ಕೆಡಿಸ್ಕೊಬಿಡಿ, ಯಾಕೆಲ್ಲರೂ ಇಷ್ಟು ಚಿಕ್ಕ ವಿಷಯಕ್ಕೆ ಇಷ್ಟು ದೊಡ್ಡದಾಗಿ ಟೆನ್ಷನ್ ಮಾಡ್ಕೋತಾ ಇದ್ದೀರಾ, ಆ ಥರ ಏನಿಲ್ಲ, ನಾನು ಬರಬೇಕಿತ್ತಾದರೆ ಬರೋಕ್ಕಾಗಲಿಲ್ಲ, ಅದೋಗ್ಲಿ ಬಿಟ್ಟಾಕಿ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಹೇಗಾಯಿತು ಅಂತ ಅಂದಾಗ ಎಲ್ಲರೂ ಒಬ್ರ ಮುಖ ಒಬ್ರನ್ನ ನೋಡ್ಕೋತಾ ಇರ್ತಾರೆ. ಆಗ ಸಿದ್ದು, ಇಲ್ಲ ಎಲ್ಲ ಚೆನ್ನಾಗಾಯ್ತು ಪೂಜೆ ಅಂತ ಹೇಳ್ತಿರ್ಬೇಕಾದ್ರೆ, ಮಾತು ಸಾಕು, ದೀಪಾವಳಿ ಹಬ್ಬ ಬೇರೆ, ಬನ್ನಿ ಪಟಾಕಿ ಹೊಡೆಯೋಣ, ಟೈಮ್ ಆಯಿತು ಅಂತ ದೀಪ ಪುಟ್ಟ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಮೊದಲು ಮನೆ ತುಂಬ ದೀಪ ಹಚ್ಚಬೇಕು, ಆಮೇಲೆ ಪಟಾಕಿ ಅಂತ ಅನ್ಬೇಕಾದ್ರೆ ಪಾರಿಜಾತ ಹೌದೌದು ಮನೆ ತುಂಬ ದೀಪ ಹಚ್ಚೋಣ ಬನ್ನಿ ಬನ್ನಿ ಅಂತ ಹೇಳ್ತಾ ಇರ್ತಾಳೆ. ಆಗ ತಾತ ಹೇಳ್ತಾ ಇರ್ತಾರೆ, ಓ ನಿನಗೆ ದೀಪ ಹಚ್ಚಕ್ಕೆ ಬರುತ್ತಾ, ನಾನು ಬರೀ ಬೆಂಕಿ ಹಚ್ಚಕ್ಕೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ದೀಪನೂ ಚೆನ್ನಾಗಿ ಹಚ್ಚುತ್ತೀಯ ಅಂತ ಜೋಕ್ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ದಶರಥ ಹೇಳ್ತಾ ಇರ್ತಾನೆ, ಬನ್ನಿ ಬನ್ನಿ ಟೈಮ್ ಆಯಿತು, ದೀಪ ಹೇಳಿದ್ದು ಕರೆಕ್ಟು, ಯಾವ ಸಮಯಕ್ಕೆ ಏನು ಮಾಡಬೇಕು ಅದು ಮಾಡಲೇಬೇಕು, ಎಲ್ಲರೂ ದೀಪ ಹಚ್ಚೋಣ ಅಂತ ಅಂದಾಗ ಖುಷಿಯಿಂದ ದೀಪ ಹಚ್ಚಕ್ಕೆ ಹೋಗ್ತಾ ಇದ್ರೆ ಮತ್ತೆ ದಶರಥ ಏನೋ ಥಿಂಕ್ ಮಾಡ್ತಾ ಇರ್ತಾನೆ. ಆಗ ಸಿದ್ದು ಕೇಳ್ತಾ ಇರ್ತಾನೆ, ಮಾವ ಏನು ನಮ್ಮಿಂದ ಮುಚ್ಚಿಡ್ತಾ ಇದ್ದೀರಾ, ಅದೇನು ಪ್ರಾಬ್ಲಮ್ ಅಂತ ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಅಂದಾಗ, ಮುಚ್ಚಿಡದ ಖಂಡಿತ ಏನೂ ಇಲ್ಲ ಕಣೋ, ಅಂಥದ್ದಿದ್ರೆ ನಿನ್ನ ಹತ್ರ ಹೇಳ್ಕೊತಿದ್ದೆ ಅಲ್ವಾ, ದೀಪ ಹಚ್ಚಿದ್ರೆ ಯಾವ ರೀತಿ ಮನೆ ಕಾಣ್ಬೋದು ಅಂತ ಇಮ್ಯಾಜಿನೇಷನ್ ಮಾಡ್ಕೋತಿದ್ದೆ, ಬನ್ನಿ ಎಲ್ಲರೂ ಅಂತ ಮತ್ತೆ ಹೊರಗಡೆ ಹೋಗ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ.
ಅಲ್ಲ, ಮಾಯ ಹೇಳ್ದಂಗೆ ಈ ವಿಷಯ ಸತ್ಯ ಯಾರಿಗೆ ಗೊತ್ತಿರ್ಬೋದು? ಅಪ್ಪನಿಗಂತೂ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ, ಇನ್ನು ನನಗೂ ಗೊತ್ತಿಲ್ಲ, ಹಾಗೆ ಸುಮಿತ್ರನಿಗೂ ಗೊತ್ತಿಲ್ಲ, ಇನ್ನು ಚಿಕ್ಕಮ್ಮನಿಗೇನಾದರೂ ಗೊತ್ತಾ ಅಂತ ಅಲ್ಲೂ ಸಹ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ.
ಹಾಗೆ
ಇನ್ನೊಂದು ಕಡೆ ಮನೆ ಒಳಗಿಂತ ದೀಪ ಎಲ್ಲ ಹಚ್ಕೊಂಡು ಈ ಕಡೆ ಸುಮಿತ್ರ ತಂದು ಮೊದಲು ನಮ್ಮನೆ ಹೆಣ್ಮಕ್ಳು ದೀಪ ಹಚ್ಚಿ ಹಾಗೆ ಮನೆ ಬೆಳಗ್ಲಿ ಅಂತ ಆಶೀರ್ವಾದ ಮಾಡಿ ಅಂತ ದೀಪಗಳನ್ನೆಲ್ಲರೂ ಶಾರದಾ ಕೈಲಿ ಕೊಡೋಕೆ ಹೋಗ್ತಿರ್ಬೇಕಾದ್ರೆ ಮಮ್ಮ ಅಂತ ಜೋರಾಗಿ ಈ ಕಡೆ ಜ್ಯೋತಿಕಾ ಕೂಗ್ತಾಳೆ. ನಿಮಗೆ ಇತ್ತೀಚೆಗೆ ಮರುವು ಜಾಸ್ತಿ ಆಗಿದೆ ಅಂತ ಅನ್ಸುತ್ತೆ, ಈ ಮನೆ ಮಗಳು ನಾನು ಇವಳಲ್ಲ ಅಂತ ಈ ಕಡೆ ಸುಮಿತ್ರ ಕೈಯಿಂದ ದೀಪನ ಕಿತ್ಕೊಬಿಟ್ಟು ಹಚ್ಚುತ್ತಾ ಇರ್ತಾಳೆ. ಆದರೆ ಮನೆಯವರೆಲ್ಲರೂ ಬೇಜಾರು ಮಾಡ್ಕೊಂಡು ಶಾರದಾ ಮುಖನ ನೋಡ್ತಾ ಇದ್ರೆ ಶಾರದಾ ಮಾತ್ರ ಹಾಗೆ ಸ್ಮೈಲ್ ಮಾಡ್ಕೊಂಡು ಪರವಾಗಿಲ್ಲ ಬಿಡಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಬೇಜಾರು ಮಾಡ್ಕೋಬೇಡ ಕಂದ, ನಾನು ದೀಪ ಹಚ್ಚಿದ್ರೇನು ನೀನು ದೀಪ ಹಚ್ಚಿದ್ರೇನು ಜ್ಯೋತಿಕಾ ಹಚ್ಚಿದ್ರೇನು ಎಲ್ಲದು ಒಂದೇ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಮಾತ್ರ ಸ್ಮೈಲ್ ಮಾಡ್ತಾ ಇದ್ರೆ ಪಾರಿಜಾತ ಕೋಪ ಮಾಡ್ಕೊಂಡು ಅದೇಗೆ ಸಾಧ್ಯ, ಅವಳು ಮಾತ್ರ ದೀಪ ಹಚ್ಚಬೇಕಾ, ಮನೆಯವರೆಲ್ಲರೂ ಸೇರಿ ಹಚ್ಚೋಣ ಅಂತ ಕೂಗಾಡ್ತಾ ಇರ್ತಾಳೆ. ಆಗ ಈ ಕಡೆ ಶಾರದಾ ಹೇಳ್ತಾ ಇರ್ತಾಳೆ, ಹ್ಞೂ ಅಮ್ಮ, ಮನೆಯವರೆಲ್ಲರೂ ಸೇರಿ ದೀಪ ಹಚ್ಚೋಣ, ಆ ದೀಪದ ಥರ ಎಲ್ಲ ಮನಸ್ಸು ಪ್ರಶಾಂತವಾಗಿ ಬೆಳಗ್ಲಿ ಅಂತ ಹೇಳ್ತಾ ಇರ್ತಾಳೆ. ಈ ದೀಪ ಹೇಳ್ತಾ ಇರ್ತಾಳೆ, ನಾನು ದೀಪ ಹಚ್ಚೋದು ಬೇಡವಮ್ಮ ಅಂದಾಗ ನನ್ನ ಜೊತೆ ಬಾ ಪುಟಾಣಿ ಅಂತ ಒಳಗಡೆಯಿಂದ ಪ್ಲೇಟ್ ತುಂಬ ದೀಪ ತಂದ್ಬಿಟ್ಟು ಅವಳು ಖುಷಿಯಿಂದ ಹಚ್ಚುತ್ತಾ ಇದ್ರೆ ದಶರಥ ನೀನು ಹಚ್ಚಲ್ವಮ್ಮ ವಿಮಲ ದೀಪನ ಅಂತ ಕೇಳ್ತಾ ಇರ್ತಾನೆ. ಅಯ್ಯೋ ಅಣ್ಣ, ಈ ವೀಲ್ ಚೇರ ತಳ್ಕೊಂಡೋಗಿ ನಾನು ಹಚ್ಚೋಕೋಗಿ ಇನ್ನೊಂದೇನಾರು ಆಗಿ ಬೇರೆಯವ್ರಿಗೆ ಪ್ರಾಬ್ಲಮ್ ಆಗೋದು ಬದಲು ಇಲ್ಲೇ ಕೂತ್ಕೊಬಿಡ್ತೀನಿ ಅಂತ ಅಂದಾಗ ಹಾಗೆ ದಶರಥ ಬೇಜಾರು ಮಾಡ್ಕೋತಾ ಇರ್ತಾನೆ. ಅಷ್ಟೊತ್ತಿಗೆ ಮುರಳಿ ಸ್ವಲ್ಪ ದೀಪ ತಂದು, ನೀನ್ಯಾಕೆ ಟೆನ್ಷನ್ ಮಾಡ್ಕೋತಿದ್ದೀಯಾ, ನಾನಿದ್ದೀನಲ್ವಾ, ನಾನು ನಿನ್ನ ಹತ್ರ ದೀಪ ಹಚ್ಚಿಸ್ತೀನಿ, ನಮ್ಮ ಮೂರು ಜನ ಬೆಳಕು ದೀಪದ ಥರ ಯಾವಾಗಲೂ ಪ್ರಶಾಂತವಾಗಿರಲಿ ಅಂತ ಕರ್ಕೊಂಡೋಗಿ ದೀಪ ಹಚ್ಚಿಸ್ತಿದ್ರೆ ಮನೆಯವರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಶಾರದಾ ಮಾತ್ರ ಮುರಳಿ ಮಾಡ್ತಿರೋ ನಾಟಕನ ನೋಡಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ನೋಡ್ದ ದಶರಥ, ಮುರಳಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವರು ಅಸಡ್ಡೆ ಮಾಡಿದ ದಿನನೇ ನನಗೆ ಗೊತ್ತಿಲ್ಲ, ತನ್ನ ಖುಷಿಯಲ್ಲೆಲ್ಲ ಎಲ್ಲನೂ ಸಹ ವಿಮಲನಿಗೆ ದಾರ ಎಳೆದ್ಬಿಟ್ಟಿದ್ದಾರೆ, ಇಂಥ ಅಳಿಯನ್ ಪಡೆಯೋಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ವು ಅಂತ ಮುರಳಿನ ಹೊಗಳ್ತಾ ಇರ್ತಾರೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಹೌದು ತಾತ ನೀವು ಹೇಳ್ತಿರೋದು ಕರೆಕ್ಟು, ಅವರಿಬ್ಬರಿಗೂ ತಾಳ್ಮೆ ಸಹನೆ ಜಾಸ್ತಿ ಅಂದಾಗ ನಿನಗೂ ಇದೆ ಆಯ್ತಾ, ನಿನಗೂ ತಾಳ್ಮೆ ಇರೋದ್ರಿಂದ ನಮ್ಮನೆ ಎಷ್ಟು ಚೆನ್ನಾಗಿರೋದು ಅಂತ ದಶರಥ ಸಿದ್ದುನ ಹೊಗಳ್ತಾ ಇರ್ತಾನೆ. ಆದರೆ ಇನ್ನೊಂದು ಕಡೆ ಮುರಳಿ ಈ ಕಡೆ ವಿಮಲನ್ಗೆ ಹೇಳ್ತಾ ಇರ್ತಾನೆ, ನೀನು ದೀಪ ಹಚ್ಚಿದ್ಯಲ್ಲ ನಿನ್ನ ಮನಸ್ಸು ಪ್ರಶಾಂತವಾಗಿರಲಿ ಅಂತ ಅಂದಾಗ ನನ್ನ ಮನಸ್ಸು ಅಂತ ಯಾಕಂತೀರಾ, ನಮ್ಮದು ಅಂತ ಅನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಮಾತ್ರ ಮುರಳಿ ಮುಖ ನೋಡ್ಕೊಂಡು ಕೋಪ ಮಾಡ್ಕೊಂಡು ಗುರಾಯಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆರತಿ ಹೇಳ್ತಿರ್ತಾರೆ, ನೋಡಿ ಅತ್ತೆ, ಅಪ್ಪ ಅಮ್ಮನ ಮನಸ್ಸನ್ನ ಯಾವ ರೀತಿ ಗೆಲ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ ಸೋಲಕ್ಕೆ ವಿಮಲ ನಿನಗೆ ಇವಾಗ ಖುಷಿನ ಅಂತ ಈ ಕಡೆ ಸುಮಿತ್ರಾ ರೇಗಿಸ್ತಿರ್ಬೇಕಾದ್ರೆ ಮತ್ತೆ ಈ ಕಡೆ ಜ್ಯೋತಿಕಾ ಬಂದು, ಹೌದು ಅತ್ತೆ ನೀವು ತುಂಬ ಲಕ್ಕಿ ಆಯಿತಾ, ಆದರೆ ನಿಮ್ಮ ಮಗ ನೋಡಿ ನನ್ನ ಕೈಲಿ ಒಂದು ದೀಪನೂ ಹಚ್ಚಿಸ್ತಾ ಇಲ್ಲ ಅಂತ ಕೋಪ ಮಾಡ್ಕೊಂಡು ನಿಂತ್ಕೊಬಿಡ್ತಾಳೆ. ಅಷ್ಟೊತ್ತಿಗೆ ದೀಪು ತಟ್ಟೆ ತುಂಬ ಮತ್ತೆ ದೀಪನ ತಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ಬನ್ನಿ ಸಿದ್ದು ಫ್ರೆಂಡ್ ನಾವು ಮನೆ ತುಂಬ ದೀಪ ಹಚ್ಚೋಣ ಅಂತ ಅಂದಾಗ ಈ ಕಡೆ ಪಾರಿಜಾತ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಶಾರದಾ ನಿನ್ನ ಮಗಳನ್ನ ನೀನು ಇಟ್ಕೊಳಕ್ಕಾಗಲ್ವಾ, ಹಬ್ಬದ ದಿನನೂ ಸಿದ್ದು ಫ್ರೆಂಡ್ ಸಿದ್ದು ಫ್ರೆಂಡ್ ಅಂತ ಹೊಂದ್ಕೊಂಡೇ ಇರ್ಬೇಕಾ ಅಂತ ಬೈತಾ ಇರ್ತಾಳೆ. ಕ್ಷಮಿಸಿ ಅಮ್ಮ ಅಂದ್ಬಿಟ್ಟು ದೀಪು ಪುಟ್ಟ ಬಾ ಅಂತ ಕರಿತಾ ಇರಬೇಕಾದ್ರೆ ಸುಮಿತ್ರ ಹೇಳ್ತಿರ್ತಾಳೆ, ಪರವಾಗಿಲ್ಲ ಬಿಡಿ ಅತ್ತೆ, ಕೋಪ ಏನಕ್ಕೆ ಮಾಡ್ತೀರಾ, ಮುಂದಿನ ವರ್ಷ ಜೋ ಏನಿದ್ರು ಸಿದ್ದು ಜೊತೆ ದೀಪ ಹಚ್ಚಬೇಕು, ಇವಾಗ ನಮ್ಮ ಅಮ್ಮಮ್ಮ ಅವಳ ಜೊತೆ ಹಚ್ಲಿ ಅಂತ ಹೇಳ್ತಾ ಇದ್ರೆ ಜ್ಯೋತಿಕಾ ಮಾತ್ರ ಕೋಪ ಮಾಡ್ಕೊಂಡು ಅವ್ರ ಅಮ್ಮನ ಮುಖನ ನೋಡ್ತಾ ಇರ್ತಾಳೆ.
ಅಷ್ಟೊತ್ತಿಗೆ ಕೊರಿಯರ್ ಬರುತ್ತೆ. ಯಾರ ಹೆಸರಲ್ಲಿ ಇದೆಯಪ್ಪ ಅಂತ ಅಂದಾಗ ಶಿವನಾರಾಯಣ ಹೆಸರಲ್ಲಿ ಸರ್ ಅಂತ ಅಂದಾಗ ಇದು ಲಗ್ನ ಪತ್ರಿಕೆ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ತುಂಬ ಅಂದ್ರೆ ತುಂಬ ಖುಷಿ ಪಡ್ತಾ ಇರ್ತಾರೆ. ಜ್ಯೋತಿಕಾ ಮಾತ್ರ ಕುಣಿದು ಕುಪ್ಪಳಿಸ್ತಾ ಇರ್ತಾಳೆ. ಖುಷಿನ ಜ್ಯೋತಿಕಾ ಅಂದಾಗ I am so happy ತಾತ ಅಂತ ಹೇಳ್ತಾ ಇರ್ತಾಳೆ. ಇದು ಲಗ್ನ ಪತ್ರಿಕೆ ನೋಡಿ ಮುರಳಿ, ಸಿದ್ದು ಹಾಗೆ ದಶರಥ ನಿಮ್ಮ ಕೆಲಸಗಳನ್ನು ಬದುಕಿಟ್ಟು ಎಲ್ಲರಿಗೂ ಹಂಚೋಕೆ ಶುರು ಮಾಡಿ, ಒಳ್ಳೆ ಮುಹೂರ್ತದಲ್ಲಿ ಮುಹೂರ್ತ ಬಂದಿದೆ, ದಯವಿಟ್ಟು ಈ ಕೆಲಸನ ಆದಷ್ಟು ಬೇಗ ಮಾಡೋಣ, ಇವಾಗ ದೇವ್ರ ಹತ್ರ ಹೋಗಿ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮನೆಯವರೆಲ್ಲರೂ ಸಹ ದೇವ್ರ ಮನೆಗೆ ಬಂದು ಲಗ್ನ ಪತ್ರಿಕೆ ಎಲ್ಲ ಇಟ್ಟು ಪೂಜೆ ಮಾಡ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ನೀನು ಭಕ್ತಿಯಿಂದ ಪೂಜೆ ಮಾಡು ಜ್ಯೋತಿಕಾ ಅಂತ ಅಂದಾಗ ಇವಳು ಲಗ್ನ ಪತ್ರಿಕೆನ ಇಡಕ್ಕೆ ಹೋಗ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹುಷಾರು ಗೋಲ್ಡಿ, ಅಲ್ಲಿ ದೀಪ ಇದೆ ಕಚ್ಕೊಂಡು ಬೆಂಕಿ ಥರ ಹುರಿದ್ಬಿಟ್ಟತು ಅಂತ ಅಂದಾಗ, ನೋಡು ಇದನ್ನ ಹೇಳಕ್ಕೆ ಸರಿ ಇದೆಯಾ, ನಮ್ಮ ಮದುವೆಲಿ ನಿಮ್ಮಪ್ಪ ಲಗ್ನ ಪತ್ರಿಕೆ ಮಾಡಿಸಿದ್ರು, ಅದನ್ನು ಪೂಜೆ ಮಾಡೋಕ್ಕೆ ಅಂತ ಕೊಟ್ಟರೆ ಬೆಂಕಿ ಥರ ಹಚ್ಕೊಂಡು ಹುರಿದ್ಬಿಟ್ಟು ಅವತ್ತಿಂದ ಇವತ್ತಿನವರೆಗೂ ನಮ್ಮ ಮನೇಲಿ ನೀನು ಬೆಂಕಿನೇ ಹಚ್ಚುತ್ತಿದ್ದೀಯಾ ಅಂತ ಬೈತಾ ಇರ್ತಾರೆ. ಆಡ್ಕೊಳ್ಳಿ ಆಡ್ಕೊಳ್ಳಿ, ಯಾವಾಗ ನೋಡಿದ್ರು ನನ್ನನ್ನು ಆಡ್ಕೋತೀರಾ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಸುಮ್ಮನಿರಿ ಅಪ್ಪ, ಶುಭ ಶಕುನದ ಮುಂದೆ ಯಾಕೆ ಈ ರೀತಿ ಹಳೆ ಮಾತುಗಳನ್ನೆಲ್ಲ ಆಡಿ ಎಲ್ಲರ ಮನಸ್ಸನ್ನ ನೋಯಿಸ್ತೀರಾ, ಸುಮ್ಮನೆ ಇರಿ ಅಂತ ಅಂದಾಗ ಸರಿ ಅಂತ ಭಕ್ತಿಯಿಂದ ಪೂಜೆ ಮಾಡ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ದೇವ್ರೇ ನಿನ್ನ ಹತ್ರ ಇದುವರೆಗೂ ನಾನು ಏನೂ ಹೇಳ್ಕೊಂಡಿಲ್ಲ, ಈ ಮದುವೆ ನನಗೆ ತುಂಬಾ ಇಂಪಾರ್ಟೆಂಟು, ಸಿದ್ದು ಜೊತೆ ಮದುವೆ ಆಗಬೇಕು, ಯಾವುದೇ ಅಡೆತಡೆಗಳು ಉಂಟು ಮಾಡದೆ ಮದುವೆ ಆಗಂಗೆ ಮಾಡು ಅಂತ ಪ್ರಾರ್ಥನೆ ಮಾಡ್ಕೋತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಜ್ಯೋತಿಕಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ರೆ ದೀಪ ಸಡನ್ ಆಗಿ ಹಾರೋಗೇ ಬಿಡುತ್ತೆ. ಅದನ್ನು ನೋಡಿ ಎಲ್ಲರೂ ತುಂಬ ಟೆನ್ಷನಿಂದ ಗಾಬರಿ ಪಡ್ಕೋತಿರ್ತಿರ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಏನಕ್ಕೆ ದೀಪ ಹಾರೋಗೋಯ್ತು, ಅದರಲ್ಲೂ ಗಾಳಿ ಬೀಸ್ತಿದೆ ಅಂದರೆ ಮನೆ ಒಳಗಿರೋ ದೀಪ ಏನಕ್ಕೆ ಹಾರೋಯ್ತು ಅಂತ ಟೆನ್ಷನ್ ಮಾಡ್ಕೋತಿರ್ಬೇಕಾದ್ರೆ ಅನಸೂಯ ಹೇಳ್ತಾ ಇರ್ತಾಳೆ, ಯಾಕೆ ಅಂತ ಅಂತ ಅಂದರೆ ಈ ಜ್ಯೋತಿಕಾ ಎಲ್ಲಿ ಹೋಗ್ತಾಳಲ್ಲೆಲ್ಲ ದೀಪ ಈ ರೀತಿ ಹಾರೋಗ್ತಾ ಇದೆ, ಅವಳು ಕಾಲ್ಗುಣ ಸರಿ ಇಲ್ಲ, ಅಪಶಕುನ ಅಂತ ಅಂದಾಗ ಎಲ್ಲರೂ ಟೆನ್ಷನ್ ಮಾಡ್ಕೊಂಡು ಜ್ಯೋತಿಕಾ ಮುಖನ ನೋಡ್ತಾ ಇದ್ರೆ ಜ್ಯೋತಿಕಾ ಕೋಪ ಮಾಡ್ಕೊಂಡು ಅನಸೂಯನ ಗುರಾಯಿಸ್ತಾ ಇರ್ತಾಳೆ. ಆಗ ತಾತ ಹೇಳ್ತಾ ಇರ್ತಾರೆ, ಹಾಗೆಲ್ಲ ಅನ್ಬೇಡಿ, ನನ್ನ ಮೊಮ್ಮಗಳ ಕಾಲ್ಗುಣ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ನಾವು ಇಷ್ಟು ಶ್ರೇಯಸ್ಸನ್ನು ಕಂಡಿದ್ದು ಅಂತ ಹೇಳ್ತಾ ಇರ್ತಾರೆ. ಅನಸೂಯ ಹೇಳ್ತಾ ಇರ್ತಾಳಲ್ಲ, ಯಾ ಇರ್ಬೋದು ನೀವು ಶ್ರೇಯಸ್ನ ಕಂಡಿರ್ಬೋದು, ಆದರೆ ಮದುವೆ ವಿಷಯದಲ್ಲಿ ಹಾಗಲ್ಲ ನೋಡಿ, ದೇವಸ್ಥಾನದಲ್ಲಿ ಸಿದ್ದು ಅವಳಿಗೆ ಹಾಕೋ ಹಾರನ ನಮ್ಮ ಶಾರದನಿಗೆ ಹಾಕ್ಲಿಲ್ವಾ ಅಂತ ಅಂದಾಗ ದಶರಥನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಮಾತಾಡದೆ ದಶರಥ ಅನಸೂಯನ ನೋಡ್ತಿರ್ಬೇಕಾದ್ರೆ ತಾತ ಹೌದು ಏನು ಕಾರೋಯ್ತು ದೀಪ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಮುರಳಿ ಪರವಾಗಿಲ್ಲ ಬಿಡಿ, ಮತ್ತೆ ದೀಪ ಹಚ್ಚಿದ್ರೆ ಆಯಿತು, ಏನಕ್ಕೆ ಅಪಶಕುನ ಅಂತ ಅಂತೀರಾ ಅಂದಾಗ ಪಾರಿಜಾತನು ಹೌದು ಎಲ್ಲದಕ್ಕೂ ಅಪಶಕುನ ಅಂತ ಅನ್ಬೇಡಿ, ಮತ್ತೆ ಹಚ್ಚೋಣ ಅಂತ ಹೇಳ್ತಾ ಇರ್ತಾಳೆ.
ಗೋಲ್ಡಿ ಕೈಲಿ ದೀಪ.
ದೀಪ ಹಚ್ಚಿಸ್ಕೋಬೇಕು ಅಂತ ದೇವ್ರಿಗೆ ಆಸೆ ಆಗಿದೆ, ಹಚ್ಚು ಗೋಲ್ಡಿ ಅಂತ ಅಂದಾಗ ತಗೊಳಮ್ಮ ಜ್ಯೋತಿಕಾ ದೀಪ ಹಚ್ಚು ಅಂತ ದಶರಥ ಬೆಂಕಿ ಪಟ್ಟಣ ಕೊಟ್ಟರೆ ಹಚ್ಚಕ್ಕೆ ಹೋಗ್ತಿರ್ಬೇಕಾದ್ರೆ ಮತ್ತೆ ಸುಟ್ಕೋತಾಳೆ. ಆಗ ದೀಪು ಕೇಳ್ತಾ ಇರ್ತಾಳೆ, ಅಪಶಕುನ ಅಂತ ಅಂದರೆ ಏನಮ್ಮಮ್ಮ ಅಂತ ಅಂದಾಗ ನಾವೇನಾದರೂ ಒಳ್ಳೆ ಕೆಲಸ ಮಾಡೋಕ್ಕೆ ಹೋದಾಗ ದೇವರು ಮುಂದೆ ತೊಂದರೆ ಆಗ್ಬೋದು ಅಂತ ಈ ಥರ ಸೂಚನೆ ಕೊಡ್ತಾನೆ, ಅದೇ ಅಪಶಕುನ ಅಂತ ಅಂದಾಗ ಹಾಗಾದರೆ ಸಿದ್ದು ಫ್ರೆಂಡ್ ಮದುವೆ ಆಗಲ್ವಾ, ಆ ಮದುವೆಲಿ ಅಪಶಕುನ ಆಗುತ್ತಾ ಅಂದಾಗ ಮನೆಯವರು ಎಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಆಗ ಪಾರಿಜಾತ ಬೈತಾ ಇರ್ತಾಳೆ, ನೀನೊಬ್ಳು ಕಮ್ಮಿ ಇದ್ದೆ ಈ ಥರ ಮಾತಾಡೋಕ್ಕೆ ಅಂದಾಗ ಈ ಕಡೆ ಶಾರದಾ, ಸುಮ್ಮನಿರು ದೀಪು, ನೀನು ಚಿಕ್ಕವಳು, ಇದೆಲ್ಲ ಗೊತ್ತಾಗಲ್ಲ ಅಂತ ಬೈತಾ ಇರ್ತಾಳೆ. ಸರಿ ಬಿಡಿ ಪರವಾಗಿಲ್ಲ, ಅದು ಚಿಕ್ಕ ಮಗು, ಅವಳು ಕ್ವಶನ್ ಕೇಳ್ತಿದ್ದಾಳೆ, ಅವಳ ಮೇಲೆ ಯಾಕೆ ಕೂಗಾಡ್ತೀರಾ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ ಮತ್ತೆ ಜ್ಯೋತಿಕ ಕೈಲಿ ದೀಪ ಹಚ್ಚಿ ಭಕ್ತಿಯಿಂದ ಪೂಜೆ ಮಾಡಿ ದೇವರಿಗೆ ಅಕ್ಷತೆಗಳು ಹಾಕಿ ಎಲ್ಲರೂ ಆರತಿ ತಗೋತಾ ಇದ್ರೆ ದಶರಥ ಮಾತ್ರ ಯೋಚನೆ ಮಾಡ್ತಾ ಇರ್ತಾನೆ. ರೀ ಯಾಕ್ರಿ ಯೋಚನೆ ಮಾಡ್ತಾ ಇದ್ದೀರಾ, ಏನಾಯಿತು, ಎಲ್ಲರೂ ಮಾತಾಡ್ತಿದ್ರೆ ನೀವು ಯಾಕೆ ಸೈಲೆಂಟ್ ಆಗಿದ್ದೀರಾ, ಏನಾದ್ರು ಪ್ರಾಬ್ಲಮ್ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬನ್ನಿ ಅಲ್ವಾ ಹೋಗೋಣ, ಮೊದಲು ಪಟಾಕಿ ಹೊಡೆಯೋಣ ಅಂತ ಮನೆಯವರೆಲ್ಲರೂ ಹೊರಗಡೆ ಬರ್ತಿರ್ಬೇಕಾದ್ರೆ ದೀಪು ಮಾತ್ರ ಪಟಾಕಿ ತಗೊಂಡು ಬರ್ತಾ ಇರ್ತಾಳೆ. ಎಲ್ಲರನ್ನೂ ತಗೊಳ್ಳಿ ತಗೊಳ್ಳಿ ತಾತ ವಿಮಲಜ್ಜಿ ಎಲ್ಲರೂ ತಗೊಳ್ಳಿ ಅಂತ ಕೊಟ್ಟು ಅಮ್ಮ ಅಮ್ಮಮ್ಮ ಸಿದ್ದು ಫ್ರೆಂಡ್ ಎಲ್ಲ ಬೇಗ ಬೇಗ ಬನ್ನಿ ಪಟಾಕಿ ಹೊಡೆಯೋಣ ಅಂತ ಕರಿತಾ ಇರ್ತಾಳೆ. ನಾನಿಲ್ದಲೇ ನೀನು ಪಟಾಕಿ ಹೊಡಿತೀಯಾ ಅಂತ ಸಿದ್ದು ಹೇಳ್ಬೇಕಾದ್ರೆ ಬನ್ನಿ ಫ್ರೆಂಡ್ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಎಲ್ಲರಿಗೂ ಸುಸ್ರು ಬತ್ತಿ ಕೊಡ್ತಿರ್ಬೇಕಾದ್ರೆ ಅನುಸೇನಿಗೂ ಕೊಡ್ತಾಳೆ. ನನೀಗ ಈ ವಯಸ್ಸಿನಲ್ಲಿ ಬೇಡ ಕಣೆ ಅಂತ ಅನ್ಬೇಕಾದ್ರೆ ನಿಮ್ಮ ಮೊಮ್ಮಗಳು ಪ್ರೀತಿಯಿಂದ ಕೊಡ್ತಾ ಇದ್ದಾಳೆ, ದಯವಿಟ್ಟು ತಗೊಳ್ಳಿ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಹಾಗೆ ಶಾರದನು ಬೇಡ ಅಂತ ಅನ್ಬೇಕಾದ್ರೆ ವಿಮಲ ಹೇಳ್ತಾ ಇರ್ತಾಳೆ, ಸಂಕೋಚ ಬೇಡ, ಹಬ್ಬ ಎಲ್ಲರಿಗೂ, ನೀನು ಸಹ ಹೊಡಿ ಪಟಾಕಿನ, ಹಾಗೆ ಸುಸುರು ಬತ್ತಿ ಹಚ್ಚು ಅಂತ ಅನ್ಬೇಕಾದ್ರೆ ಸರಿ ಅಮ್ಮ ಅಂತ ಅವಳು ಸಹ ಪಟಾಕಿನ ಹಚ್ಚುತ್ತಾ ಇರ್ತಾಳೆ. ಹಾಗೆ ಪ್ರತಿಯೊಬ್ಬರು ಖುಷಿಯಿಂದ ಸುಸುರು ಬತ್ತಿ ಹಚ್ಚುತ್ತಾ ಇರಬೇಕಾದ್ರೆ ದೀಪು ಮಾತ್ರ ಸಿದ್ದು ಜೊತೆ ನಿಂತ್ಕೊಂಡು ಪಟಾಕಿನ ಹೊಡಿತಾ ಇರ್ತಾಳೆ. ಹುಷಾರು ಮಗಳೇ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಟೆನ್ಷನ್ ಮಾಡ್ಕೋಬೇಡಿ ಅಮ್ಮ, ನನ್ನ ಜೊತೆ ನನ್ನ ಸಿದ್ದು ಫ್ರೆಂಡ್ ಇದ್ದಾರಲ್ಲ, ನಾನು ಕೇರ್ಫುಲ್ಲಾಗಿ ಹೊಡಿತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಪಾರಿಜಾತ ಮಾತ್ರ ತುಂಬ ಕೋಪ ಮಾಡಿಕೊಂಡು, ಅಲ್ಲ ಗೋಲ್ಡಿ, ಯಾವಾಗಲೂ ಸಿದ್ದುನ ಅಂಟ್ಕೊಂಡಿದ್ದಾಳಲ್ವಾ, ನೀನು ಅವನ ಪಕ್ಕ ಹೋಗಿ ನಿಂತ್ಕೋಬೇಕು ತಾನೆ, ಹಬ್ಬ ತಾನೆ ಅಂತ ಬೈತಿರ್ಬೇಕಾದ್ರೆ ಏನು ಮಾಡಲಿ ಗ್ರಾನಿ, ಅವ್ನು ನನ್ನ ಜೊತೆ ಇರೋಕ್ಕೆ ಇಷ್ಟನೇ ಪಡಲ್ಲ ಅಂತ ಅಂದ್ಕೊಂಡು ಕೋಪ ಮಾಡಿಕೊಂಡು ಸಿದ್ದು ಹತ್ರ ಹೋಗ್ತಾ ಇರ್ತಾಳೆ. ಆಗ ಸಿದ್ದು ಮತ್ತು ದೀಪು ಫೋಟೋ ತೆಗ್ತಾ ಇರಬೇಕಾದ್ರೆ ಒಂದು ಸೆಲ್ಫಿ ತಗೊಳ್ಳೋಣ ನಾವು ಮೂರು ಜನ, ಈ ಹಬ್ಬ ನನಗೆ ತುಂಬಾ ಸ್ಪೆಷಲ್ ಅಂತ ಜ್ಯೋತಿಕ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನ್ನ ಮೊಬೈಲಲ್ಲಿ ಸ್ಪೇಸ್ ಇಲ್ಲ, ನಿನ್ನ ಮೊಬೈಲಲ್ಲೇ ತಕ್ಕೋ ಅಂತ ಅಂದಾಗ ಸರಿ it's okay ಅಂತ ಕೋಪ ಮಾಡಿಕೊಂಡು ಸೆಲ್ಫಿ ತಗೋತಾ ಇರ್ತಾಳೆ. ಅಷ್ಟೊತ್ತಿಗೆ ದೀಪನ ನೋಡಿ ಗುರಾಯಿಸ್ಕೊಂಡು, ನೋಡು ಸಿದ್ದು, ನಾನು ನೀನು ಮಾತ್ರ ತಕ್ಕೋಬೇಕು, ಮೂವರು ಬಂದರೆ ನನಗಿಷ್ಟ ಆಗಲ್ಲ, ಬೇರೆಯವರು ನಮ್ಮಿಬ್ಬರ ಮಧ್ಯೆ ಬರೋದು ನನಗಿಷ್ಟ ಆಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಅವಳ ಮಾತನ್ನ ಅರ್ಥ ಮಾಡ್ಕೊಂಡು ಬಾ ದೀಪು, ಇಲ್ಲಿ ಇಲ್ಲಿ ಪಟಾಕಿ ಹೊಡೆಯೋಣ ಅಂತ ಕರೀತಾ ಇರ್ತಾಳೆ. ಇಬ್ಬರು ಸೆಲ್ಫಿ ತಗೋತಾ ಇರಬೇಕಾದ್ರೆ ಖುಷಿಯಿಂದ ಪಟಾಕಿನ ಹೊಡಿತಾ ಇರ್ತಾರೆ. ಆದರೆ ಮನೆ ಒಳಗಡೆ ದಶರಥ ಬಂದು ಅವ್ರ ಮೂರು ಜನ ಫೋಟೋ ನೋಡಿ, ಸುಮಿತ್ರಾ ದಶರಥ ಹಾಗೆ ಜ್ಯೋತಿಕಾ ಫೋಟೋ ನೋಡಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾನೆ. ಜ್ಯೋತಿಕಾ ನನ್ನ ಮಗಳಲ್ಲ ಅನ್ನೋ ವಿಷಯ ಗೊತ್ತಾಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು, ಮನೆ ತುಂಬ ಅಲ್ಲ ಊರು ತುಂಬ ಪಟಾಕಿ ಹೊಡೆದು ಸಂಭ್ರಮಿಸ್ತಿದ್ದೆ, ಆದರೆ ಈ ವಿಷಯ ಗೊತ್ತಾಗಿ ನನ್ನನ್ನು ಧರ್ಮ ಸಂಕಟಕ್ಕೆ ಸಿಕ್ಕಾಕ್ಸಿದೆಯಲ್ಲ ಭಗವಂತ ಅಂತ ಬೇಜಾರು ಮಾಡ್ಕೋತಾ ಇರ್ತಾನೆ. ಮತ್ತೆ ಹೇಳ್ತಾ ಇರ್ತಾನೆ, ಜ್ಯೋತಿಕಾನ ಸಿದ್ದು ಮದುವೆ ಆಗೋದು ಸರಿನಾ ಅಥವಾ ನನ್ನ ಮಗಳನ್ನ ಮದುವೆ ಆಗೋದು ಸರಿನಾ, ಪ್ರಾಣಕ್ಕಿಂತ ಹೆಚ್ಚಾಗಿ ಜೋ ಇಷ್ಟಪಡ್ತಿದ್ದಾಳೆ, ಏನು ಮಾಡೋದು ಒಂದು ಕಾಣಿಸ್ತಿಲ್ವಲ್ಲ, ಹಾಗಾದರೆ ನಮ್ಮನೇಲಿ ಸತ್ಯ ಯಾರಿಗೆ ಗೊತ್ತು, ಗೊತ್ತಿದ್ರೆ ಯಾರು ಬಚ್ಚಿಡ್ತಿದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಹಾಗೆ ಮಾಯ ಹೇಳಿದ ಮಾತೆಲ್ಲ ನೆನಪಿಸ್ಕೊಂಡು ಕೊರಗ್ತಾ ಇರ್ತಾನೆ. ಈ ವಿಷಯನ ನಾನು ಅಪ್ಪನ ಹತ್ರ ಹೇಳಿದರೆ ಕರೆಕ್ಟಾಗಿ ಡಿಸಿಷನ್ ತೊಗೋತಾರೆ, ಅವ್ರ ಹತ್ರ ಹೇಳ್ಬೇಕು ಅಂತ ಹೊರಟೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.